ನಮಸ್ಕಾರ ವೀಕ್ಷಕರೇ ಎಸ್ ಎನ್ ಟಿ ವಿ ಕನ್ನಡ ನ್ಯೂಸ್ ಚಾನೆಲ್ಗೆ ಸ್ವಾಗತ ನಾನು ನಿಮ್ಮ ಮಂಜುನಾಥ್ ಎಂಗುಡಿ ಧಾರವಾಡ ರಾಷ್ಟ್ರೀಯ ಬಸವದಳ ಸಂಘಟನೆಯನ್ನು ಜಿಲ್ಲಾದ್ಯಂತ ಬಸವ ಹಾದಿಯಲ್ಲಿ ಕಟ್ಟಲು ಬದ್ಧ ಎಂದು ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿಕೊಂಡ ಹೈಕೋರ್ಟಿನ ನ್ಯಾಯವಾದಿಗಳಾದ ಪೂಜಾ ಆರ್ ಸೌದತ್ತಿ ಹೇಳಿದರು ಅವರು ಹಳಿಯಾಳ ರಸ್ತೆಯ ಅಕ್ಕಮಹಾದೇವಿ ಅನುಭವ ಪೀಠದ ಆವರಣದಲ್ಲಿ ರಾಷ್ಟ್ರೀಯ ಬಸವದಳ ಪದಾಧಿಕಾರಿಗಳ ಅಧಿಕಾರ ಹಸ್ತಾಂತರ ಸಮಾರಂಭದಲ್ಲಿ ಮಾತನಾಡಿದರು ನಂತರ ಮಾತನಾಡಿದ ಅವರು ಹನ್ನೆರಡನೇ ಶತಮಾನದ ಬಸವಣ್ಣನವರ ಕನಸು ಕಲ್ಯಾಣ ರಾಜ್ಯವಾಗಿತ್ತು ಆ ನಿಟ್ಟಿನಲ್ಲಿ ಕಲ್ಯಾಣ ರಾಜ್ಯ ಮಾಡಲು ನಾವು ಬದ್ಧರಿದ್ದೇವೆ ಎಂದು ಹೇಳಿದರು ಹಾಗೂ ಡಾಕ್ಟರ್ ಗಂಗಾ ಮಾತಾಜಿಯವರು ಮತ್ತೆ ಜ್ಞಾನೇಶ್ವರಿ ಮಾತಾಜಿ ಅವರಿಗೆ ವಂದಿಸುತ್ತಾ ಇವತ್ತಿನ ದಿವಸ ನಾವು ಉಕ್ಕ ಮಹಾದೇವಿ ಪೀಠಕ್ಕೆ ಬಂದು ಪದಗ್ರಹಣ ಸಮಾರಂಭದಲ್ಲಿ ಪಾಲ್ಗೊಂಡು ನನ್ನನ್ನು ಈ ಬಸವದಳ ರಾಷ್ಟ್ರೀಯ ಬಸವದಳ ಜಿಲ್ಲಾ ಘಟಕಕ್ಕೆ ಜಿಲ್ಲಾಧ್ಯಕ್ಷರಾಗಿ ನೇಮಿಸಿದ್ದಕ್ಕಾಗಿ ಪ್ರತಿಯೊಬ್ಬರಿಗೂ ನಾನು ವಂದಿಸುತ್ತಿದ್ದೇನೆ ಇವತ್ತಿನ ರಾಷ್ಟ್ರೀಯ ಬಸವ ಧರ್ಮ ಸಂಘಟನೆ ಬಸವ ಧರ್ಮ ಬಸವನವರ ಹಾಗೂ ನಮ್ಮ ಲಿಂಗಾಯತ ಧರ್ಮದ ಅಸ್ಮಿತೆ ಎಲ್ಲವನ್ನು ನಾವು ಇನ್ನು ಮುಂದೆ ಶಿಬಿರಗಳನ್ನು ಪ್ರವಚನಗಳನ್ನು ಹಾಗೂ ಬಸವ ಧರ್ಮದ ಏನೇ ಇರಲಿ ಪ್ರತಿಯೊಂದು ಸಂಘಟನಾತ್ಮಕ ವಿಷಯಗಳನ್ನು ನಾವು ಜವಾಬ್ದಾರಿಯನ್ನು ಹೊತ್ತುಕೊಂಡು ಇಡೀ ಜಿಲ್ಲಾದ್ಯಂತ ಪ್ರವಾಸವನ್ನು ಕೈಗೊಂಡು ಪ್ರತಿಯೊಬ್ಬರಿಗೂ ಲಿಂಗಾಯತ ಧರ್ಮದ ಬಗ್ಗೆ ಇಂಚಿಂಚು ಮಾಹಿತಿಯನ್ನು ಕೊಡುತ್ತಾ ಬಸವ ಧರ್ಮ ಹಾಗೂ ಇಂಗಾತ ಧರ್ಮದ ಬಗ್ಗೆ ಎಚ್ಚೆತ್ತುಕೊಳ್ಳುವುದು ಇನ್ನೂ ಇದೆ ನಾವು ಸಂಘಟನೆಯನ್ನ ಸೃಷ್ಟಿ ಮಾಡಿಸಿಕೊಂಡು ಈ ಬಸವ ಧರ್ಮದ ಹಾದಿ ಇವತ್ತಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ ಪ್ರತಿಯೊಬ್ರು ನಮ್ಮ ಸಂಘಟನೆಗೆ ಕೈಜೋಡಿಸದಕ್ಕಾಗಿ ಕಳೆಕಳಿಯಂತೆ ಧನ್ಯವಾದಗಳು ಸಾನಿಧ್ಯ ವಹಿಸಿದ ಶ್ರೀ ಅಕಮಹಾದೇವಿ ಅನುಭವ ಪೀಠ ಅಧ್ಯಕ್ಷರಾದ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿ ಅವರು ಮಾತನಾಡಿ ಹನ್ನೆರಡನೇ ಶತಮಾನದಲ್ಲಿ ಗುರು ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮವನ್ನು ಪ್ರಸಾರ ಮತ್ತು ಪ್ರಚಾರ ಕಾರ್ಯವನ್ನು ಯಶಸ್ವಿಯಾಗಿ ಮಾಡಿ ಜಾತ್ಯತೀತ ಸಮಾಜ ನಿರ್ಮಾಣ ಮಾಡಲು ಹಾಗೂ ಸರ್ವ ಸಮಾನತೆಯ ಧರ್ಮ ಎಲ್ಲರಿಗೂ ದೊರೆತು ಕಲ್ಯಾಣ ರಾಜ್ಯ ಕಟ್ಟುವ ಕಾರ್ಯದಲ್ಲಿ ಪ್ರತಿಯೊಬ್ಬರೂ ಹೆಗಲು ಕಟ್ಟು ದುರೆಯುವಂತಾಗಬೇಕು ಎಂದು ಹೇಳಿದರು ಮಹಾ ಮಹಿಳಾ ಪೀಠ ಹತ್ತೊಂಬತ್ ನೂರ ಎಪ್ಪತ್ತರಲ್ಲಿ ಅವಾಗ ಪೂಜ್ಯ ಲಿಂಗಾನಂದ ಸ್ವಾಮೀಜಿ ಅವರು ಧೈರ್ಯದಿಂದ ಆ ಹೆಣ್ಣು ಮಕ್ಕಳಿಗೆ ಪೀಠವನ್ನ ಮಾಡಿದ್ರು ತಾವು ಸದ್ಗುರುವಾಗಿ ಜಗದ್ಗುರುವನ್ನಾಗಿ ಪೂಜ್ಯ ಮಾತಾಜಿ ಅವರನ್ನು ಮಾಡಿ ಇಲ್ಲಿ ಒಂದು ಪೀಠವನ್ನ ಜಗನ್ಮಾತಾ ಮಹಾದೇವಿ ಅನುಭಾಮ ಪೀಠ ಅನ್ನುವಂತ ಒಂದು ಪೀಠವನ್ನ ಸ್ಥಾಪನೆ ಮಾಡಿದ್ರು ಅದಾದ ನಂತರ ಎಲ್ಲಾ ಕಡೆ ಪ್ರಚಾರ ಮಾಡ್ತಾ ಮಾಡ್ತಾ ಮಾತಾಜಿ ಅವರು ಸಂಘಟನೆ ಮಾಡ್ತಾ ಆ ಕಡೆ ಕಡೆ ಹೋದ್ರು ಅಲ್ಲಿ ಕೂಡಲ ಸಂಗಮದಲ್ಲಿ ಬಸವಧರ್ಮ ಪೀಠವನ್ನು ಮಾಡಿದರು ಆಮೇಲೆ ವಿಶ್ವ ಕಲ್ಯಾಣ ಮಿಷನ್ ಅಂತ ಬೆಂಗಳೂರಲ್ಲಿ ಮಾಡಿದರು ಆಮೇಲೆ ಬಸವ ಕಲ್ಯಾಣದಲ್ಲಿ ಅಲ್ಲೂ ಕೂಡ ಬ ಬಸವಣ್ಣನವರ ನೂರ ಹನ್ನೆರಡು ಅಡಿ ಮಾಡಿ ಅಲ್ಲೂ ಕೂಡ ಬಸವ ಧರ್ಮ ಪೀಠದ ಒಂದು ಶಾಖೆಯನ್ನು ಮಾಡಿದರು ಹೀಗೆ ಎಲ್ಲ ಕಡೆನೂ ಕರ್ನಾಟಕದ ಎಲ್ಲ ಕಡೆನೂ ಆ ರಾಷ್ಟ್ರೀಯ ಬಸವ ದಳ ಅದರ ಜೊತೆಗೆ ಬಸವ ಮಂಟಪಗಳನ್ನು ಮಾಡೋದನ್ನು ಕಾರ್ಯವನ್ನು ಮಾಡಿದರು ಸಾಕಷ್ಟು ಸಂಘಟನೆ ಮಾಡಿದರು ಮಾಡಿ ಅದ ನಂತರ ಅವ್ರಿಗೆ ತುಂಬಾ ಆರೋಗ್ಯದಲ್ಲಿ ವ್ಯತ್ಯಾಸ ಆಯ್ತು ಅದಾದಾಗ ಬಸವಧರ್ಮ ಪೀಠದಲ್ಲಿ ಪೂಜ್ಯ ಮಾತಾಜಿ ಅವರು ಮಹಾನ್ ಅಪ್ಪಾಜಿಯವರು ಆದ ನಂತರ ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ಅಪ್ಪಾಜಿಯವರು ಹಿಂಗೈಕ್ಯಾದ್ರು ಅವ್ರ ಆದ ನಂತರ ಬಸವಧರ್ಮ ಪೀಠಕ್ಕೆ ಪೂಜ್ಯ ಮಾತಾಜಿ ಅವರು ಅಪ್ಪ ನಂತರ ಅವರೇ ಪೀಠಾಧೀಶರಾದ್ರು ಅವ್ರ ಆದ ನಂತರ ಪೂಜ್ಯ ಗಂಗಾ ಮಾತಾಜಿಯವರನ್ನ ಈ ಒಂದು ಮಹಿಳಾ ಪೀಠಕ್ಕೆ ಅಕ್ಕ ಮಹ ಅನುಭವ ಪೀಠಕ್ಕ ಅವ್ರನ್ನ ಇಲ್ಲಿ ಜಗದ್ಗುರುವನ್ನಾಗಿ ಮಾಡಿದ್ರು ಮುಂದೆ ಇನ್ನೂ ಅವರ ಆರೋಗ್ಯ ಸ್ವಲ್ಪ ಕೆಟ್ಟು ಹೋರಾಟಗಳ ಎಲ್ಲಾ ಕಡೆ ಹೋರಾಟಗಳನ್ನು ಮಾಡ್ತಾ ಮಾಡ್ತಾ ಅವರ ಆರೋಗ್ಯ ತುಂಬಾ ಕೆಟ್ಟಾಗ ನನಗೆ ಅಲ್ಲಿ ಪೂಜ ಗಂಗಾ ಮಾತಾ ಅಲ್ಲಿ ಮಹಾ ಜಗದ್ಗುರುಗಳನ್ನಾಗಿ ಮಾಡಿ ಇಲ್ಲಿ ನನಗೆ ಆ ಪೀಠ ಪೀಠಾಧಿಕಾರಿಯನ್ನಾಗಿ ಎರಡ್ ಸಾವಿರದ ಹದಿನೇಳರಲ್ಲಿ ನನಗೆ ಈ ಪೀಠಾಧಿಕಾರಿಯನ್ನಾಗಿ ಮಾಡಿದ್ರು ನನ್ನ ಒಂದು ಹೆಸರು ಅಂದ್ರೆ ಶ್ರೀ ಅಜಯ್ ಆರ್ ಚವಾಣ್ ಜಿಲ್ಲಾ ಕಾರ್ಯದರ್ಶಿಗಳು ರಾಷ್ಟ್ರೀಯ ಬಸವ ದಳ ಇವರು ಮಾತನಾಡಿ ಬಹುದಿನಗಳಿಂದ ಜಿಲ್ಲಾ ಘಟಕವನ್ನು ಸ್ಥಾಪಿಸುವ ಹಂಬಲವನ್ನು ಹೊಂದಿದ್ದೆವು ಅದು ಇಂದು ಯಶಸ್ವಿಯಾಗಿದೆ ಎಂದು ಹೇಳಿದರು ರಾಷ್ಟ್ರೀಯ ಬಸವ ದಳ ಜಿಲ್ಲಾ ಘಟಕದ ಗೌರವ ಅಧ್ಯಕ್ಷರಾಗಿ ಬಸವ ಬಸವರಾಜ್ ಆನೆಗುಂದಿ ಜಿಲ್ಲಾಧ್ಯಕ್ಷರಾಗಿ ಶ್ರೀಮತಿ ಪೂಜಾ ಆರ್ ಸವದತ್ತಿ ಜಿಲ್ಲಾ ಕಾರ್ಯದರ್ಶಿಗಳಾಗಿ ಅಜಯ್ ಚವ್ಹಾಣ್ ಉಪಾಧ್ಯಕ್ಷರಾಗಿ ಪರಮೇಶ್ವರ್ ಕೆಂಗಾರ್ ಸಂತೋಷ್ ಬಿ ಕೋಶಾಧ್ಯಕ್ಷರಾಗಿ ಬಸವರಾಜ್ ಉ ಸತ್ತೆಣ್ಣವರ್ ಉಪಾಧ್ಯಕ್ಷರಾಗಿ ಮತ್ತು ಸಹಕಾರ್ಯದರ್ಶಿಗಳಾಗಿ ವೀರಣ್ಣ ಎಂ ಕುಸುಗಲ್ ಸುವರ್ಣ ಪತ್ತಾರ್ ರೇಣುಕಾ ಪಾಟೀಲ್ ಪದ್ಮಾವತಿ ಕಮ್ಮಾರ್ ಡಾಕ್ಟರ್ ವಿಶಾಲಾಕ್ಷಿ ಪಾಟೀಲ್ ಹಾಗೂ ಸಂಘಟನಾ ಕಾರ್ಯದರ್ಶಿಗಳಾಗಿ ಅಶೋಕ್ ಶೆಟ್ಟರ್ ರಮಾನಂದ್ ಕಮ್ಮಾರ್ ಚಂದ್ರಶೇಖರ್ ಹಿರೇಮಠ್ ರಾಜಶೇಖರ್ ಸಂಗಣ್ಣವರ್ ಇಂದು ಅಧಿಕಾರ ಸ್ವೀಕರಿಸಿದರು ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಲತಾ ಎಸ್ ಮಳ್ಳೂರ್ ರಾಷ್ಟ್ರೀಯ ಅಧ್ಯಕ್ಷರು ಸಾವಿತ್ರಿಬಾಯಿ ಪುಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್ ನವದೆಹಲಿ ಹಾಗೂ ಶಿಕ್ಷಕಿಯಾದ ಡಾಕ್ಟರ್ ಶಾಂತಾ ಬಿರಾದರ್ ಅವರಿಗೆ ವಿಶೇಷವಾಗಿ ಸನ್ಮಾನಿಸಲಾಯಿತು ಈ ಸಂದರ್ಭದಲ್ಲಿ ಪೂಜ್ಯ ಶ್ರೀ ಮಹಾಜಗದ್ಗುರು ಲಿಂಗಾನಂದ ಮಹಾಸ್ವಾಮೀಜಿ ಮತ್ತು ಪೂಜ್ಯ ಶ್ರೀ ಮಹಾಜಗದ್ಗುರು ಪ್ರಥಮ ಮಹಿಳಾ ಮಾತೆ ಮಹಾದೇವಿಯವರ ಆಶೀರ್ವಾದದೊಂದಿಗೆ ಈಗಿನ ಮಹಾಜಗದ್ಗುರುಗಳು ಮತ್ತು ದ್ವಿತೀಯ ಮಹಿಳಾ ಜಗದ್ಗುರುಗಳಾದ ಮಾತೆ ಗಂಗಾದೇವಿಯವರ ಆಶೀರ್ವಾದ ಅನುಗ್ರಹದೊಂದಿಗೆ ಪದಗ್ರಹಣ ಸಮಾರಂಭ ಮತ್ತು ಸತ್ಕಾರ ಸಮಾರಂಭ ಜರುಗಿತು ಸಾನಿಧ್ಯವನ್ನ ಶ್ರೀ ಅಕ್ಕ ಮಹಾದೇವಿ ಅನುಭವ ಪೀಠ ಅಧ್ಯಕ್ಷರಾದ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿ ಜಗದ್ಗುರು ಅಲ್ಲಮ್ಮ ಪ್ರಭು ಮಹಾಪೀಠ ಅಳತೆ ಅಲ್ಲಮಗಿರಿ ಮಹಾರಾಷ್ಟ್ರದ ಪೂಜ್ಯ ಶ್ರೀ ಜಗದ್ಗುರು ಬಸವ ಕುಮಾರಸ್ವಾಮೀಜಿ ಪೂಜ್ಯ ಶ್ರೀ ಗಂಗೋತ್ರಿ ಅಕ್ಕ ನಾಗಲಾಂಬಿಕ ಪೀಠದ ಉಳವಿ ಪೂಜ್ಯ ಶ್ರೀ ಜಗದ್ಗುರು ಬಸವ ಪ್ರಕಾಶ್ ಸ್ವಾಮೀಜಿ ಹಾಗೂ ಪೂಜ್ಯ ಶ್ರೀ ಜಗದ್ಗುರು ಶ್ರೀ ಚನ್ನಬಸವರಾಜ್ ಸ್ವಾಮೀಜಿ ಅವರು ಉಪಸ್ಥಿತರಿದ್ದರುಗಳಲ್ಲಿ ಭಕ್ತಿಯನ್ನು ಬಸವ ಧರ್ಮದ ಮಹಾಜಗದ್ಗುರು ಪೀಠ ಅಡಿಯಲ್ಲಿ ಬರುತ್ತಿರುವಂತಹ ಒಂದು ದೈತ್ಯ ಸಂಘಟನೆ ಅಂತ ಹೇಳ್ಬೋದು ಲಿಂಗಾಯತ ಧರ್ಮಕ್ಕೆ ಒಂದು ಬೆನ್ನೆಲುಬಾಗಿ ನಿಂತು ಲಿಂಗಾಯತ ಧರ್ಮದ ತತ್ವ ಸಾನ್ನಿಧ್ಯ ಸಾಂಗತ್ಯವನ್ನ ಪ್ರಸಾರ ಮಾಡುವಂತ ಸಂಸ್ಥೆ ಅಂತ ಹೇಳ್ಬೋದು ರಾಷ್ಟ್ರೀಯ ಬಸವ ದಳ ಜಿಲ್ಲಾ ಘಟಕ ಧಾರವಾಡದ ಪದಾಧಿಕಾರಿಗಳನ್ನ ನೇಮಕ ಮಾಡುವಂತ ಪದಗ್ರಹಣ ಸಮಾರಂಭವನ್ನು ಇವತ್ತು ನಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ವಿ ನೂತನ ಅಧ್ಯಕ್ಷರಾಗಿ ವಕೀಲರು ಹಾಗೂ ಮಹಿಳೆಯರ ಬಗ್ಗೆ ವಿಶೇಷ ಕಾಳಜಿನ ಹೊಂದಿರುವಂತಹ ಶ್ರೀ ಪೂಜಾ ರಾಜಶೇಖರ್ ಸೌದತ್ತಿ ಅವರು ಇಂದು ಎಲ್ಲರ ಸಮ್ಮುಖದೊಳಗಡೆ ಇವತ್ತು ಆಯ್ಕೆಯಾಗಿದ್ದಾರೆ ಅವರಿಗೆ ತುಂಬು ಹೃದಯದ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾರೆ ಹಾಗಾಗಿ ರಾಷ್ಟ್ರೀಯ ಬಸವದಳ ಲಿಂಗಾಯತ ಧರ್ಮ ಮಹಾಸಭೆ ಈ ಎರಡೂ ಒಂದು ಸಂಘಟನೆಗೆ ಇಂದು ಪದಾಧಿಕಾರಿಗಳು ನೇಮಕವಾಗಿದ್ದಾರೆ ಧಾರವಾಡದ ಜಗನ್ಮಾತ ಅಕ್ಕಮಹಾದೇವ ಅನುಭವ ಪೀಠದ ಒಂದು ಕರೆಯ ಮೇರೆಗೆ ಹಾಗೂ ಅಲ್ಲಮಪ್ರಭು ಯೋಗ ಪೀಠದ ಜಗದ್ಗುರು ಬಸವಕುಮಾರ ಅವರ ಸಾನ್ನಿಧ್ಯದಲ್ಲಿ ಹಾಗೂ ಬಸವ ಧರ್ಮ ಪೀಠದ ಜಗದ್ಗುರುಗಳಾಗಿರುವಂತಹ ಡಾಕ್ಟರ್ ಮಾತೆ ಗಂಗಾದೇವಿ ಮಾತಾಜಿ ಅವರ ಆದೇಶದ ಮೇರೆಗೆ ಹಾಗೂ ಬಸವ ಧರ್ಮ ಪೀಠದ ಸರ್ವ ಜಂಗಮ ಮೂರ್ತಿಗಳ ಸಮ್ಮತಿಯೊಂದಿಗೆ ಇಂದು ಆಯ್ಕೆಯನ್ನ ಮಾಡಲಾಗಿದೆ ಬಹಳ ಬಹುಮುಖ್ಯವಾಗಿರುವಂತಹ ಸಂದರ್ಭ ಇದು ನಾವೆಲ್ಲರೂ ಕೂಡ ಸಮ್ಮತಿಯನ್ನು ಸೂಚಿಸಿ ಇವತ್ತು ಈ ಒಂದು ಪದಾಧಿಕಾರಿಗಳನ್ನ ನೇಮಕ ಮಾಡಿದ್ದೇವೆ ಲಿಂಗಾಯತ ಧರ್ಮ ಮಹಾಸಭೆ ಅನ್ನುವಂತ ಸಂಘಟನೆಗೆ ಗೌರವಾಧ್ಯಕ್ಷರಾಗಿ ರಾಷ್ಟ್ರೀಯ ಬಸವ ದಳದಲ್ಲಿ ಮೊದಲಿನಿಂದಲೂ ಕೂಡ ಗುರುಲಿಂಗ ಜಂಗಮ ಪ್ರೇಮವನ್ನು ಇಟ್ಕೊಂಡು ಬಂದು ಸಂಘಟನೆಗೆ ಒತ್ತು ಕೊಟ್ಟು ಧಾರವಾಡದ ಹಿರಿಯ ಗಣ್ಯ ವ್ಯಕ್ತಿಗಳಾಗಿರುವಂತಹ ಮಲ್ಲೇಶಪ್ಪ ಕುಸುಗಲ್ ಅವರನ್ನು ಕೂಡ ಇವತ್ತು ಆಯ್ಕೆ ಮಾಡಲಾಯಿತು ಹಾಗೆ ಅದೇ ರೀತಿಯಾಗಿ ಉದ್ಯಮಿಗಳು ಹಾಗೂ ತತ್ವನಿಷ್ಠರು ಆಗಿರುವಂತಹ ವಿಜಯಾನಂದ ದೊಡ್ವಾಡ ಅವರನ್ನ ಇಂದು ಲಿಂಗಾಯತ ಧರ್ಮ ಮಹಾಸಭೆಯ ಅಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ಎಲ್ಲ ಜಂಗಮ ಮೂರ್ತಿಗಳ ಗುರುವಾರಿಯರ ಸಮ್ಮುಖದಲ್ಲಿ ಆಯ್ಕೆ ಮಾಡಲಾಗಿದೆ ಬಹಳ ಸಂತೋಷ ಅನ್ನಿಸ್ತಾ ಇದೆ ಇವತ್ತು ಎಲ್ಲರಿಗೂ ಕೂಡ ಅದಕ್ಕಾಗಿ ಈ ಒಂದು ದೈತ್ಯ ಸಂಘಟನೆಯನ್ನ ಮುನ್ನಡೆಸ್ಕೊಂಡು ಹೋಗುವಂತಹ ಜವಾಬ್ದಾರಿಯನ್ನ ಆ ಒಂದು ಪೂಜಾ ಸೌದತ್ತಿ ಅವರಿಗೆ ಆಗಿರ್ಬೋದು ಅವರ ಅಡಿಯಲ್ಲಿ ಬರುತ್ತಿರುವಂತಹ ಈ ಒಂದು ರಾಷ್ಟ್ರೀಯ ಬಸವ ದಳದ ಗೌರಾಧ್ಯಕ್ಷರಾಗಿರುತ್ತೆ ಬಸವರಾಜ್ ಆನೆಗುಂದಿ ಅವರಾಗಿರ್ಬೋದು ಅಹ್ ಅಜಯ್ ಸಿ ಅವರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು ಇವತ್ ನೂತನವಾಗಿ ಆಯ್ಕೆಯಾಗಿದ್ದಾರೆ ವೀರಣ್ಣ ಎಂ ಕುಸುಗಲ್ ಅವರು ಸಹ ಕಾರ್ಯದರ್ಶಿಗಳಾಗಿ ಆಯ್ಕೆಯಾಗಿದ್ದಾರೆ ಸಂತೋಷ್ ಬಡಿಗೇರ್ ಅವರು ಕೋಶಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಪರಮೇಶ್ವರ್ ಕೆಂಗಾರ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಬಸವರಾಜ್ ಉಳಫ ಸತ್ಯನ್ ಅವರು ಕೂಡ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಸುವರ್ಣ ಪತ್ತಾರ್ ಅವರು ರೇಣುಕಾ ಪಾಟೀಲ್ ಅವರು ಪದ್ಮಾವತಿ ಕಮಾರ್ ಅವರು ಡಾಕ್ಟರ್ ವಿಶಾಲಾಕ್ಷಿ ಪಾಟೀಲ್ ಅವರು ಕೂಡ ಈ ಒಂದು ಸಹ ಕಾರ್ಯದರ್ಶಿಗಳು ನಾಲ್ಕು ಜನ ಜಂಟಿಯಾಗಿ ಇವತ್ತು ಸರ್ವಾನುಮತದಿಂದ ನಾವು ಆಯ್ಕೆ ಮಾಡಿದ್ದೇವೆ ಅಶೋಕ್ ಶೆಟ್ಟರ್ ಅವರು ಸಂಘಟನಾ ಕಾರ್ಯದರ್ಶಿಗಳಾಗಿ ಆಯ್ಕೆಯಾಗಿದ್ದಾರೆ ರಮಾನಂದ್ ಕಮ್ಮಾರ್ ಅವರು ಚಂದ್ರಶೇಖರ್ ಹಿರೇಮಠ ಅವರು ರಾಜ್ ಶೇಖರ್ ಸಂಗಣ್ಣವರು ಕೂಡ ಜಂಟಿಯಾಗಿ ಕಾರ್ಯದರ್ಶಿಗಳಾಗಿ ನೇಮಕವನ್ನ ಮಾಡಿದ್ದೇವೆ ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಗುರು ಬಸವಣ್ಣನವರು ಸೃಷ್ಟಿಕರ್ತ ಪರಮಾತ್ಮ ಆಯುಷ್ ಆರೋಗ್ಯವನ್ನು ಕೊಟ್ಟು ಈ ಒಂದು ಸಂಘಟನೆಗೆ ಬೆಂಗಾವಲ್ ನಿಲ್ಲುವಂತೆ ಇನ್ನು ಧಾರವಾಡದಲ್ಲಿ ಹೆಚ್ಚಿನ ರೀತಿ ಲಿಂಗಾಯತ ಧರ್ಮದ ಸಂಸ್ಕಾರಗಳಾಗಿರ್ಬೋದು ಸಂಘಟನೆಗಳಾಗಿರ್ಬೋದು ಶಿಬಿರಗಳಾಗಿರ್ಬೋದು ಪ್ರವಚನಗಳಾಗಿರ್ಬೋದು ಇವರ ಒಂದು ನೇತೃತ್ವದಲ್ಲಿ ಆಗಲಿ ಅನ್ನುವಂಥ ಸಂದೇಶದಿಂದ ನಾವು ಅವರು ಎಲ್ಲರಿಗೂ ಕೂಡ ಶುಭವನ್ನ ಹಾರೈಸ್ತಾರೆ ಪೂಜ್ಯಶ್ರೀ ಡಾಕ್ಟರ್ ಬಸವ ಪ್ರಕಾಶ ಸ್ವಾಮಿ ಶರಣಾರ್ಥಿಗಳು ಇವತ್ತಿನ ದಿವಸ ಜಗನ್ಮಾತ ಅಕ್ಕಮಾದಿ ಅನುಭವ ಪೀಠದಲ್ಲಿ ನಾವು ಇಲ್ಲಿ ರಾಷ್ಟ್ರೀಯ ಬಸವದಳ ಅನ್ನುವಂಥ ಸಂಸ್ಥೆಯನ್ನ ಹೊಸದಾಗಿ ನಾವು ಸಂಘಟನೆಯನ್ನು ಮಾಡಲಿಕ್ಕೆ ಕೆಲವು ಸದಸ್ಯರುಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಆ ಒಂದು ಸದಸ್ಯರುಗಳ ಹೆಸರುಗಳನ್ನು ನಾನು ಓದ್ತಾ ಇದ್ದೀನಿ ಇಂದಿನಿಂದ ಆ ಪ್ರಚಲಿತಕ್ಕೆ ಬರ್ತಾ ಇದೆ ಅದನ್ನು ತಾವು ಗಮನಿಸಬೇಕಂತ ತಮ್ಮ ಎದುರಿಗೆ ನಾನು ಹೇಳ್ತಾ ಇದ್ದೀನಿ ರಾಷ್ಟ್ರೀಯ ಬಸವದಳ ಜಿಲ್ಲಾ ಘಟಕ ಧಾರವಾಡ ಪೂಜ್ಯಶ್ರೀ ಜಗದ್ಗುರು ಬಸವಕುಮಾರ ಸ್ವಾಮೀಜಿ ಪೂಜ್ಯಶ್ರೀ ಜಗದ್ಗುರು ಮಾತಿದ್ದೆ ಪೂಜ್ಯ ಪೂಜ್ಯಶ್ರೀ ಜಗದ್ಗುರು ಮಾತಿದ್ದ ಪೂಜ್ಯ ಪೂಜ್ಯಶ್ರೀ ಸದ್ಗುರು ಬಸವಪ್ರಕಾಶ ಪ್ರಕಾಶ ಸ್ವಾಮೀಜಿ ಇನ್ನ ಇದು ನಮ್ಮ ಜಂಗಮ ಮೂರ್ತಿಗಳು ಆ ನಂತರ ಈ ಬಸವರಾಜ್ ಆನೆಗೊಂದಿ ಗೌರವಾಧ್ಯಕ್ಷರು ಎರಡನೇದ್ದು ಪೂಜಾ ಶರಣೆ ಪೂಜಾ ಆರ್ ಸವದತ್ತಿ ಜಿಲ್ಲಾಧ್ಯಕ್ಷರು ಮೂರನೇದ್ದು ಐ ಅಜಯ್ ಆರ್ ಶಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಶರಣ ಬಿರಣ್ಣ ಎಂ ಕುಸುಗಲ್ ಸಹ ಕಾರ್ಯದರ್ಶಿ ಶರಣ ಸಂತೋಷ್ ಬಡ್ಗೇರ್ ಕೋಶಾಧ್ಯಕ್ಷರು ಶರಣ ಪರಮೇಶ್ವರ್ ಕೆಂಗಾ ಕೆಂಗಾರ್ ಉಪಾಧ್ಯಕ್ಷರು ಶರಣ ಬಸವರಾಜ್ ಬುಳವಪ್ಪ ಸತ್ಯಣ್ಣವರ ಉಪಾಧ್ಯಕ್ಷರು ಶರಣೆ ಸುವರ್ಣ ಗು ಪತ್ತಾರ್ ಸಹ ಕಾರ್ಯದರ್ಶಿಗಳು ಶರಣೆ ರೇಣುಕಾ ಪಾಟೀಲ್ ಸಹ ಕಾರ್ಯದರ್ಶಿಗಳು ಶರಣೆ ಪದ್ಮಾವತಿ ಕಮ್ಮಾರ್ ಸಹ ಕಾರ್ಯದರ್ಶಿಗಳು ಶರಣೆ ಡಾಕ್ಟರ್ ವಿಶಾಲಾಕ್ಷಿ ಪಾಟೀಲ್ ಸಹ ಕಾರ್ಯದರ್ಶಿಗಳು ಶರಣ ಅಶೋಕ್ ಶೆಟ್ಟರ್ ಸಂಘಟನಾ ಕಾರ್ಯದರ್ಶಿಗಳು ಶರಣ ರಮಾನಂದ ಕಮ್ಮಾರ್ ಸಂಘಟನಾ ಕಾರ್ಯದರ್ಶಿಗಳು ಶರಣ ಚಂದ್ರಶೇಖರ್ ಹಿರೆಮಠ್ ಸಂಘಟನಾ ಕಾರ್ಯದರ್ಶಿಗಳು ಶರಣ ರಾಜಶೇಖರ್ ಸಂಗಣ್ಣವರ್ ಸಂಘಟನಾ ಕಾರ್ಯದರ್ಶಿಗಳು ಈ ರೀತಿಯಾಗಿ ಇವತ್ತಿನ ದಿವಸ ಸಂಕ್ಷಿಪ್ತವಾಗಿ ಮಾಡಿದ್ದೇವೆ ಇನ್ನೂ ಇದಕ್ಕೆ ಸದಸ್ಯರನ್ನು ನಾವು ನೀವು ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲರೂ ಆ ಈಗೇನು ಒಂದು ನಾವು ಲಿಸ್ಟನ್ನು ಕೊಟ್ಟಿದ್ದೀವಿ ತಾವುಗಳು ಹೆಚ್ಚಿನ ಸದಸ್ಯರನ್ನು ಇಲ್ಲಿ ಕರೆದುಕೊಂಡು ಬಂದು ಪ್ರತಿ ವಾರ ಹನ್ನೊಂದು ಗಂಟೆಗೆ ಇಲ್ಲಿ ಸಾಮೂಹಿಕ ಪ್ರಾರ್ಥನೆ ಚಿಂತನೆ ವಚನ ಚಿಂತನೆ ಆಮೇಲೆ ಪ್ರಸಾದ ದಾಸೋಹ ಇಲ್ಲಿ ಇರ್ತಾ ಇದೆ ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಬಂದು ಈ ಸಂಘಟನಾ ಕಾರ್ಯದಲ್ಲಿ ಭಾಗಿಗಳಾಗಿ ಯಶಸ್ಸು ಬಳಸಬೇಕಂತ ತಮ್ಮೆಲ್ಲರಿಗೂ ಸದಸ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ಅವರಿಗೆ ಶುಭಾಶೀರ್ವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ ಶರಣು ಶರಣಾರ್ಥಿ ನಾನು ಜಗದ್ಗುರು ಬಸವಕುಮಾರ ಸ್ವಾಮೀಜಿ ಬಸವ ಧರ್ಮ ಪೀಠ ಮಹಾರಾಷ್ಟ್ರದಲ್ಲಿ ಬಲ್ಲಾಪುರ ಸಾಂಗ್ಲಿ ಹೈವೇ ಅಳತೆ ಗ್ರಾಮದಲ್ಲಿ ಜಗದ್ಗುರು ಅಲ್ಲವ ಪ್ರಭು ಯೋಗ ಪೀಠ ಅಂತೇಳಿ ಇದೇ ಅದರ ಒಂದು ಪೀಠಾಧ್ಯಕ್ಷ ನಾನು ಮಾತಾಜಿ ಅವರ ಅನುಮತಿಯಂತೆ ನಡೆದುಕೊಂಡು ಹೋಗ್ತಾ ಇದ್ದೀನಿ